ಪಕ್ಕದ ಸಿ ಸಿ ಟಿ ವಿಯನ್ನು ಪೊಲೀಸರು ಪರಿಶೀಲನೆ ಮಾಡ್ತಾ ಇದ್ದಾರೆ. ಸ್ಫೋಟ ಆದಂಥ ಸ್ಥಳದ ಸಿ ಸಿ ಟಿ ವಿ ಅದು ಯಾವ ರಸ್ತೆಯಲ್ಲಿ ಹೊರಟಿರುತ್ತಲ್ಲ, ಅದರಲ್ಲಿ ಯಾವುದೋ ಅಂಗಡಿಗಳೋ ಹೋಟೆಲ್ಲೋ ಆ ರೋಡಿನ ಉದ್ದಕ್ಕೂ ಒಂದಲ್ಲ ಒಬ್ಬರು ಸಿ ಸಿ ಟಿ ವಿಯನ್ನು ಇನ್ಸ್ಟಾಲ್ ಮಾಡಿರ್ತಾರೆ. ಸೊ ಹಾಗಾಗಿ ಆ ಆಯಾಮದಲ್ಲೂ ಕೂಡ ತನಿಖೆಯನ್ನು ಮಾಡ್ತಾ ಇದ್ದಾರೆ. Hyundai i twenty Hyundai i twenty ಕಾರಲ್ಲಿ ಇದನ್ನು ತಂದು ಸ್ಫೋಟವಾಗಿದೆ, ಸ್ಫೋಟ ಮಾಡಿದ್ದಾರೆ ಅಂತ ಹೇಳಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಅವರಿಗೆ ಕ್ರೈಮ್ ಬ್ರಾಂಚಿಂದ ಬಂದಿರತಕ್ಕಂಥ ಮಾಹಿತಿ ಇದು. ಕ್ರೈಮ್ ಬ್ರಾಂಚಿಂದ ಬಂದಿರತಕ್ಕಂಥ ಮಾಹಿತಿ ಇದು. ಈಗ ಏನು ಮಾಡ್ತಾ ಇದ್ದಾರೆ, ಈ ಕಾರ್ ಎಲ್ಲಿಂದ ಬಂತು, ಕಾರ್ ನಂಬರು ಏನೇ ಆಗಿದ್ರೂ ಕೂಡ ಎಂಥ ವೆಹಿಕಲ್ ಆಗಲಿ ಚಾಸಿಸ್ ನಂಬರ್ ಅಷ್ಟು ಬೇಗ ಹಾಳಾಗಲ್ಲ. ನಿಮ್ಮ ನಂಬರ್ ಪ್ಲೇಟೆಲ್ಲ ಚಿದ್ರ ಚಿದ್ರ ಆಗ್ಬಿಟ್ರು ಕೂಡ ಎಂಜಿನ್ ಚಾಸಿಸ್ ನಂಬರ್ ಅಂತ ಬಂದಿರುತ್ತೆ. ಅದು ಈ ಲೋಹದ ತುಣುಕಿನ ಮೇಲೆ ಕೊರೆದ ಸ್ಥಿತಿಲಿರುತ್ತೆ. ಅದು ಅಚ್ಚು ಹೊಡೆದಂತೆ ಒಂದು ಸಾವಿರ ವರ್ಷ ಆದರೂ ಆ ನಂಬರ್ ಅಳಿಸಲ್ಲ, ಒಂದು ಸಾವಿರ ವರ್ಷ ಆದರೂ ಅಳಿಸಲ್ಲ. ಅದು ಈ ಲೋಹದ ಮೇಲೆ ಬರೆದಂಥ ಶಾಸನ ಥರ ಇರುತ್ತೆ ಅದು. ಸೊ ಹಾಗಾಗಿ ಆ ಚಾಸಿಸ್ ಮೇಲೆ ಒಂದು ನಂಬರ್ ಇರುತ್ತಲ್ಲ, ಅದಕ್ಕೂ ತಲಾಶ್ ಮಾಡ್ತಾರೆ ಒಂದು ವೇಳೆ ನಂಬರ್ ಪ್ಲೇಟ್ ಸಿಕ್ಕಿಲ್ಲ ಅಂದರೆ. ಕಾರಣ ನಂಬರ್ ಪ್ಲೇಟ್ ಏನು ಮಾಡಿಬಿಡ್ತಾರೆ, ಬಹುತೇಕ ಸಂದರ್ಭಗಳಲ್ಲಿ ಈ ನಂಬರ್ ಪ್ಲೇಟ್ನ ಚೇಂಜ್ ಮಾಡಿಬಿಡ್ತಾರೆ. ಯಾವುದೋ ಗಾಡಿ ಯಾವುದೋ ನಂಬರು ಮನಸ್ಸಿಗೆ ಬಂದಿದ್ದು ಬರೀತಾರೆ, ಅದು ನಡೆಸ್ತಾರೆ, ನಡೆಸ್ಕೊಂಡು ಹೋಗ್ತಿರ್ತಾರೆ. ಅದು ಚಾಸಿಸ್ ನಂಬರ್ ಹಾಗೆ ಮಾಡೋಕ್ಕಾಗಲ್ಲ. ಅದು ಮಾಡಬಹುದೇನೋ, ಬಟ್ ಆದರೆ ತುಂಬ ಅಪರೂಪದ ಸನ್ನಿವೇಶದಲ್ಲಿ ಅದನ್ನು ಮಾಡ್ತಾರೆ. ಇದೀಗ ಹ್ಯುಂಡೈ I twenty ಕಾರಲ್ಲಿ ಈ ಒಂದು ಬಾಂಬ್ ಬ್ಲಾಸ್ಟ್ ಆಗಿದೆ ಅನ್ನೋ ಒಂದು ಮಾಹಿತಿ ಬರ್ತದೆ. ಅಮಿತ್ ಶಾ ಅದನ್ನು ಶೇರ್ ಮಾಡ್ಕೊಳ್ತಾ ಇದ್ದಾರೆ. ಸುತ್ತಮುತ್ತಲ ಸಿ ಸಿ ಟಿ ವಿಯನ್ನು ಕೂಡ ಒಂದು ಕಡೆ ಇವರು ಪರಿಶೀಲನೆ ಮಾಡ್ತಾ ಇದ್ದಾರೆ.
अपने भाई का हो गया यहाँ पे, मेरा भाई यही तो था ना ये। अपने भाई का हो गया यहाँ पे, मेरा भाई यही तो था ना ये।
ಇನ್ನೊಂದು ಕಡೆ ಮಲ್ಲಿಕಾರ್ಜುನ ಖರ್ಗೆ ಅವರು ಎ I C C ಅಧ್ಯಕ್ಷರು ಈ ಒಂದು ಘಟನೆಗೆ ಸಂಬಂಧಪಟ್ಟಂತೆ ತೀವ್ರ ಆಘಾತವನ್ನು ವ್ಯಕ್ತಪಡಿಸಿದ್ದಾರೆ. ತೀವ್ರ ಆಘಾತವನ್ನು ವ್ಯಕ್ತಪಡಿಸಿದ್ದಾರೆ. ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಇದಕ್ಕೆ ಸಂತಾಪ ಸೂಚಿಸ್ತಾ ಇದ್ದಾರೆ. ಘಟನೆಯಲ್ಲಿ ಅಮೂಲ್ಯ ಜೀವಗಳು ಬಲಿಯಾಗಿವೆ. ಅಮೂಲ್ಯ ಜೀವಗಳನ್ನು ಅವರ ಫ್ಯಾಮಿಲಿಯವರು ಕಳ್ಕೊಂಡಿದ್ದಾರೆ. ಜನದಟ್ಟಣೆ ಇರುವಂತಹ, ಅತಿ ಹೆಚ್ಚಿನ ಭದ್ರತೆ ಇರುವಂತಹ ಸ್ಥಳದಲ್ಲಿಂದ ಒಂದು ಸ್ಫೋಟ ಆಗಿಬಿಟ್ಟಿದೆ. ಹಾಗಾಗಿ ಸರ್ಕಾರ ಇದರ ಬಗ್ಗೆ ತ್ವರಿತ, ಪ್ರಾಮಾಣಿಕ, ಸಮಗ್ರ ತನಿಖೆ ನಡೆಸಬೇಕಾಗತ್ತೆ. ಘಟನೆಗೆ ಯಾರೇ ಕಾರಣಕರ್ತರಾಗಿದ್ದರೂ ಕೂಡ ಶಿಕ್ಷೆಗೆ ಅವರನ್ನ ಒಳಪಡಿಸಬೇಕು. ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರ ಆಗ್ರಹ ಇದು. ಮೃತಪಟ್ಟವರಿಗೆ ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಸಂತಾಪ ಸೂಚಿಸಿದ್ದಾರೆ. ಈ ಒಂದು ಘಟನೆ ತುಂಬ ಜನ ಇರತಕ್ಕಂತಹ, ತುಂಬ ಸೆಕ್ಯೂರಿಟಿ ಇರತಕ್ಕಂತಹ ಸ್ಥಳದಲ್ಲಿಯೇ ಈ ಒಂದು ಘಟನೆ ನಡೆದು ಬಿಟ್ಟಿದೆ. ಹಾಗಾಗಿ ಸರ್ಕಾರ ಪ್ರಾಮಾಣಿಕ ಪಾ ಪ್ರಾಮಾಣಿಕವಾದ, ನಿಷ್ಪಕ್ಷಪಾತವಾದಂತಹ, ಸಮಗ್ರವಾಗಿರತಕ್ಕಂಥ ತನಿಖೆ ನಡೆಸಬೇಕು ಈ ಒಂದು ವಿಚಾರದಲ್ಲಿ. ಮೃತಪಟ್ಟವರಿಗೆ ನನ್ನ ಸಂತಾಪಗಳು.
ಜೊತೆಗೆ ಯಾರೆಲ್ಲ ಫ್ಯಾಮಿಲಿಯವರು ಇವ್ರನ್ನ ಕಳ್ಕೊಂಡಿರ್ತಾರೋ ಅವರ ದುಃಖದಲ್ಲಿ ನಾವು ಕೂಡ ಇದ್ದೀವಿ ಮತ್ತು ಗಾಯಾಳುಗಳಿಗೂ ಕೂಡ ನಮ್ಮ ಕಡೆಯಿಂದ ನಾವೊಂದೊಂದು ಸಂತಾಪ ಇರುತ್ತೆ ಒಂದು ವಿಚಾರದಲ್ಲಿ. ಇಂಥ ದುರ್ಘಟನೆಯಲ್ಲಿ ಅವರು ಕೂಡ ಸಾಕಷ್ಟು ನೊಂದು ಬೆಂದಿರ್ತಾರೆ ಅನ್ನೋ ಒಂದು ಮಾತನ್ನು ಇದೀಗ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ್ದಾರೆ.
जरूर हुए हैं, घायलों की संख्या क्या है वो आधिकारिक रूप से थोड़ी देर में पता लगेगा, लेकिन आप देख सकते हैं कि कितनी बड़ी।
और हेल्थ मिनिस्टर पंकज सिंह यहाँ मौजूद हैं।
और गृह मंत्री अभी घायलों से मिलेंगे और उनसे हालात की जानकारी लेंगे। अभी तुरंत गृह मंत्री यहाँ पर एलएनजेपी हॉस्पिटल पहुंचे हैं और एलएनजेपी हॉस्पिटल में पहुंचने के बाद में ये हो सकता है।
People have died. We have videos of Home Minister Amit Shah entering L N J P hospital to take stock of the situation and to speak to
बिल्कुल घायलों से मिलेंगे क्योंकि एलएनजेपी में कहा जा रहा है कि बीस से ज्यादा यहाँ पर घायल भर्ती है। हालांकि जैसा मुकेश बता रहे थे कि अलग अलग तीन हॉस्पिटल में घायल एडमिट करवाए गए हैं, लेकिन सबसे ज्यादा एलएनजेपी।
ನೋಡಿ, ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಭೀಕರವಾದಂಥ ಸ್ಫೋಟ ಆಗಿದೆ. ಸಾವಿನ ಸಂಖ್ಯೆ ಹನ್ನೊಂದಕ್ಕೆ ಏರಿಕೆಯಾಗಿದೆ. ಇನ್ನೂ ಹೆಚ್ಚಾಗುವಂಥ ಸಾಧ್ಯತೆಗಳಿದಾವಂತೆ ಸ್ಥಳೀಯರು ಹೇಳೋ ಪ್ರಕಾರ. ಈಗಾಗಲೇ ಗೃಹ ಸಚಿವ ಅಮಿತ್ ಶಾ ಅವರು ಕೂಡ ಸ್ಥಳಕ್ಕೆ ಆಗಮಿಸಿದ್ದಾರೆ. ಸಾಕಷ್ಟು ನಾಯಕರು ಕೂಡ ಸಂತಾಪವನ್ನು ಸೂಚಿಸ್ತಾ ಇದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಘಟನೆಯ ವಿವರವನ್ನು ಪಡಿತಾ ಇದ್ದಾರೆ. ಅಮಿತ್ ಶಾ ಅವರು ಸ್ಥಳಕ್ಕೆ ಬಂದು ಸದ್ಯಕ್ಕೆ ಅಧಿಕಾರಿಗಳಿಂದ, ಅದರಲ್ಲೂ ಕಮಿಷನರ್ರಿಂದ ಕೆಲವೊಂದಿಷ್ಟು ಮಾಹಿತಿಗಳನ್ನು ಪಡೆದುಕೊಳ್ತಾ ಇದ್ದಾರೆ. ಅಂದರೆ ಪ್ರಾಥಮಿಕವಾಗಿ ಏನೆಲ್ಲ ವಿಚಾರಗಳು ಗೊತ್ತಾಗಿದೆ ಅನ್ನೋದು ಸಿ ಸಿ ಟಿ ವಿಯಿಂದ ಸತ್ಯಗಳು ಕೂಡ ಗೊತ್ತಾಗುತ್ತೆ. ಬಟ್ ಈಗ ಇದರ ಹಿಂದೆ ಯಾವುದಾದ್ರೂ ವಿಧ್ವಂಸಕ ಕೃತ್ಯದ ಸಂಚಿರಬಹುದಾ ಅನ್ನೋದು ಅನುಮಾನಗಳಿದ್ದಾವೆ. ಹಾಗಾಗಿನೇ ಅಮಿತ್ ಶಾ ಅವರು ಸ್ಥಳಕ್ಕೆ ವಿಸಿಟ್ ಮಾಡಿದ್ದಾರೆ. ಮತ್ತು ಮೆಟ್ರೋ ಸ್ಟೇಷನ್, ಇದೇ ಮೆಟ್ರೋ ಸ್ಟೇಷನ್ನ ಪಕ್ಕದಲ್ಲಿ ಆಗಿರುವಂತಹ ಘಟನೆ. ಆಸ್ಪತ್ರೆಗೆ ಭೇಟಿ ಕೊಟ್ಟಿದ್ದಾರೆ. ಎಲ್ ಎನ್ ಜೆ ಪಿ ಆಸ್ಪತ್ರೆ ಇದೆ ಅಲ್ವಾ ಸದ್ಯಕ್ಕೆ, ಅಲ್ಲಿ ಆಸ್ಪತ್ರೆಗೆ ಭೇಟಿ ಕೊಟ್ಟು ಗಾಯಾಳುಗಳ ಸ್ಥಿತಿಗತಿಯನ್ನು ವಿಚಾರಿಸ್ತಾ ಇದ್ದಾರೆ. ವೈದ್ಯರಿಂದ ಕೆಲವೊಂದಿಷ್ಟು ಮಾಹಿತಿಯನ್ನು ಪಡ್ಕೊಳ್ತಾ ಇದ್ದಾರೆ, ಹೇಗಿದೆ ಗಾಯಾಳುಗಳ ಸ್ಥಿತಿ ಅಂತ. ಹಲವರು ಗಂಭೀರವಾಗಿ ಗಾಯಗೊಂಡಿದ್ದಾರೆ, ಕೆಲವೊಬ್ಬರು ಕೈಕಾಲು ಕಳ್ಕೊಂಡಿದ್ದಾರೆ, ಕೆಲವೊಬ್ಬರಿಗೆ ಸುಮಾರು ಎಪ್ಪತ್ತು ಎಂಬತ್ತು ಪರ್ಸೆಂಟ್ ಸುಟ್ಟ ಗಾಯಗಳಾಗಿದೆ. ಹಾಗಾಗಿನೇ ಅವರಿಗೆ ಚಿಕಿತ್ಸಾ ವೆಚ್ಚ ಸಮ್ ಕಂಪ್ಲೀಟಾಗಿ ಸರ್ಕಾರದಿಂದ ಭರಿಸುವಂಥ ಭರವಸೆಯನ್ನು ಕೂಡ ಕೊಡ್ತಾ ಇದ್ದಾರೆ. ಎಲ್ ಎನ್ ಜೆ ಪಿ ಆಸ್ಪತ್ರೆಗೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಭೇಟಿ ಕೊಡ್ತಾ ಇರುವಂಥ ಭೇಟಿ ಕೊಟ್ಟಿರುವಂಥ ದೃಶ್ಯವನ್ನು ನೋಡ್ತಾ ಇದ್ದೀವಿ ನಾವು. ಸ್ಥಳದಲ್ಲಿ ಭಾರೀ ಭದ್ರತೆಯನ್ನು ಹೆಚ್ಚಳ ಮಾಡಲಾಗಿದೆ. ಇಡೀ ದೆಹಲಿಯ ಸುತ್ತಮುತ್ತ ಸರ್ಪಗಾವಲು ಹಾಕಲಾಗಿದೆ. ಘಟನೆ ಹೇಗಾಯಿತು, ಇದರ ಹಿಂದೆ ಯಾರು ಇರಬಹುದು, ಅನುಮಾನಗಳೇನು ಮತ್ತು ಸ್ಥಳದಲ್ಲಿ ಯಾವೆಲ್ಲ ವಸ್ತುಗಳು ಪತ್ತೆಯಾಗಿದ್ದಾವೆ, ಎನ್ ಎಚ್ ಆಗಿರ್ಬೋದು, ಎನ್ ಎ ಆಗಿರ್ಬೋದು, ಎಫ್ ಎಸ್ ಎಲ್ ಆಗಿರ್ಬೋದು, ಎಲ್ಲ ಅಧಿಕಾರಿಗಳು ಕೂಡ ಬಂದು ಸ್ಥಳದಲ್ಲಿ ಪರಿಶೀಲನೆ ಮಾಡ್ತಾ ಇದ್ದಾರೆ. ಆಸ್ಪತ್ರೆಗಳಲ್ಲಿ ಗಾಯಾಳುಗಳ ಆಕ್ರಂದನ ಮುಗಿಲು ಮುಟ್ಟಿದೆ. ಕೆಲವೊಬ್ಬರ ಗುರುತು ಕೂಡ ಪತ್ತೆ ಹಚ್ಚೋಕ್ಕಾಗ್ತಾ ಇಲ್ಲ. ಅಷ್ಟು ಭೀಕರವಾಗಿ ದೇಹಗಳು ಛಿದ್ರ ಛಿದ್ರ ಆಗಿ ಹೋಗಿದೆ, ಚೆದುರು ಹೋಗಿದ್ದಾವೆ. ಕೆಲವರು ಮುಖ ಕೂಡ ಗೊತ್ತಾಗ್ತಾ ಇಲ್ಲ, ಬಟ್ಟೆ ಇರಲಿಲ್ಲ ಕೆಲವೊಬ್ಬರು ಮೈ ಮೇಲೆ.